ಕರ್ಮಗಳು ಯಾವ ವಿಧವಾಗಿ ವಿಭಜಿಸಲ್ಪಡುತ್ತವೆ ಎನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಕರ್ಮಗಳು ಮೂರು ವಿಧಗಳಲ್ಲಿ ವಿಭಜಿಸಲ್ಪಡುತ್ತವೆ. ಮೊದಲನೆಯದು ಸಂಚಿತ ಕರ್ಮಗಳು, ಎರಡನೆಯದು ಪ್ರಾರಬ್ಧ ಕರ್ಮಗಳು, ಮೂರನೆಯದು ಆಗಾಮಿ ಕರ್ಮಗಳು. ಸಂಚಿತ ಕರ್ಮಗಳು ನಾವು ಗತಕಾಲದಲ್ಲಿ ಅಥವಾ ಗತಜನ್ಮಗಳಲ್ಲಿ ಮಾಡಿದ ಪಾಪ ಪುಣ್ಯ ಕರ್ಮಗಳ ಪಟ್ಟಿ ಒಂದು ಕಡೆ ದಾಖಲು ಮಾಡಲ್ಪಟ್ಟಿರುತ್ತದೆ. ಅವುಗಳನ್ನು ಸಂಚಿತ ಕರ್ಮಗಳು ಎನ್ನುತ್ತಾರೆ. ಪ್ರತಿಯೊಬ್ಬರಿಗೂ ಅವರವರ ಪಟ್ಟಿ ದಾಖಲಾಗಿರುತ್ತದೆ. ಇವುಗಳನ್ನು ಆಕಾಶಿಕ್ ರೆಕಾರ್ಡ್ಸ್ ಎಂದು ಹೇಳುತ್ತಾರೆ ಅಥವಾ ಗುಪ್ತ ಚಿತ್ರಗಳು ಅಂತ ಕೂಡ ಕರೀತಾರೆ ಮಾಸ್ಟರ್ಸ್. ಎರಡನೇದು ಪ್ರಾರಬ್ಧ ಕರ್ಮಗಳು. ನಾವು ಮರಣಿಸಿ ಮೇಲಿನ ಲೋಕಗಳಿಗೆ ಹೋದ ಸ್ವಲ್ಪ ಸಮಯದ ನಂತರ ಮಾಸ್ಟರ್ಸ್ ಸಹಾಯದಿಂದ ಮರುಜನ್ಮ ಪಡೆಯುವ ಸಮಯದಲ್ಲಿ ನಮ್ಮ ಗತ ಜನ್ಮಗಳ ಪಾಪ ಪುಣ್ಯಗಳ ಪಟ್ಟಿಯನ್ನು ಪರಿಶೀಲಿಸಿ ಇತರ ಪ್ರಾಣಿಕೋಟಿಗೆ ನಾವು ಮಾಡಿದ ಹಿಂಸೆಗಳು ನಾವು ಅಜ್ಞಾನದಲ್ಲಿ ಮಾಡಿದ್ದೇವೆಂದು ಗ್ರಹಿಸಿ ಆ ಅಜ್ಞಾನವನ್ನು ಹೋಗಲಾಡಿಸಿಕೊಂಡು ಜ್ಞಾನವನ್ನು ಸಂಪಾದಿಸುವುದಕ್ಕೋಸ್ಕರ ಆ ಪಾಪ ಪುಣ್ಯ ಕರ್ಮಗಳಿಗೆ ಸರಿಸಮಾನವಾದ ರೋಗಗಳನ್ನು ಭೋಗಗಳನ್ನು ಹೊಂದಿಸಿಕೊಂಡು ಈ ಬಾರಿಯ ಜನ್ಮದಲ್ಲಿ ತಿಳುವಳಿಕೆಯಿಂದ ಇರಬೇಕೆಂದು ನಿರ್ಣಯಿಸಿಕೊಂಡು ಈ ಭೂಲೋಕದಲ್ಲಿ ಮತ್ತೆ ಜನ್ಮಿಸಿ ಅವುಗಳನ್ನು ಅನುಭವಿಸುತ್ತಾ ಇರುತ್ತೇವೆ. ಅವೇ ಪ್ರಾರಬ್ಧ ಕರ್ಮಗಳು. ಆದ್ದರಿಂದಲೇ ನಮ್ಮ ಹಿರಿಯರು ಏನಾದರೂ ಕಷ್ಟ ಬಂದಾಗ ಎಲ್ಲ ನನ್ನ ಪ್ರಾರಬ್ಧ ಕರ್ಮ ಅಂತ ಗೋಳಾಡ್ತಾ ಇರೋದನ್ನು ನಾವೆಲ್ಲರೂ ಕೇಳಿರ್ತೀವಿ ಅಲ್ವಾ? ಮೂರನೇದು ಆಗಾಮಿ ಕರ್ಮಗಳು. ಜೀವಾತ್ಮವಾಗಿ ಪ್ರಾರಬ್ಧ ಕರ್ಮಗಳನ್ನು ಪಡೆದುಕೊಂಡು ಶಿಶುವಾಗಿ ಜನಿಸಿದ ನಂತರ ಎಲ್ಲವನ್ನು ಮರೆತು ಬಿಡುತ್ತೇವೆ. ಮತ್ತೆ ಮಾಯೆಯಲ್ಲಿ ಬಿದ್ದು ಹಿಂಸಾ ಪ್ರವೃತ್ತಿಯಲ್ಲಿ ತೊಡಗುತ್ತೇವೆ. ಮರಳಿ ಹೊಸ ಪಟ್ಟಿ ತಯಾರು ಮಾಡಿಕೊಳ್ಳುತ್ತೇವೆ. ಅವುಗಳನ್ನೇ ಆಗಾಮಿ ಕರ್ಮಗಳು ಅಥವಾ ವರ್ತಮಾನ ಕರ್ಮಗಳು ಎನ್ನುತ್ತೇವೆ. ಆದ್ದರಿಂದ ಸಂಚಿತ ಕರ್ಮಗಳು ಅಂದರೆ ಗತ ಜನ್ಮಗಳಲ್ಲಿ ನಾವು ಮಾಡಿದ ಪಾಪ ಪುಣ್ಯಗಳ ಪಟ್ಟಿ. ಪ್ರಾರಬ್ಧ ಕರ್ಮಗಳು ಎಂದರೆ ಪ್ರಸ್ತುತ ನಾವು ಅನುಭವಿಸುತ್ತಿರುವ ರೋಗ ಭೋಗಗಳು. ಆಗಾಮಿ ಕರ್ಮಗಳು ಅಂದರೆ ಜನನದಿಂದ ಮರಣದವರೆಗೂ ಗತವನ್ನು ಮರೆತು ಅಜ್ಞಾನದಿಂದ ಮಾಡುತ್ತಿರುವ ಪಾಪ ಪುಣ್ಯಗಳು, ಮುಂಬರುವ ಕಾಲದಲ್ಲಿ ಮತ್ತೆ ಅನುಭವಿಸಬೇಕಾದವುಗಳ ಪಟ್ಟಿ ಎಂದು ಅರ್ಥ ಮಾಸ್ಟರ್ಸ್. ಎಷ್ಟು ಚೆನ್ನಾಗಿ ಕರ್ಮಗಳನ್ನು ವಿಭಜನೆ ಮಾಡಿದ್ದಾರೆ ಅಲ್ವಾ? ನಿಮ್ಮೆಲ್ಲರಿಗೂ ಈಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸಂಚಿತ ಕರ್ಮಗಳು, ಪ್ರಾರಬ್ಧ ಕರ್ಮಗಳು, ಆಗಾಮಿ ಕರ್ಮಗಳು, ಈ ರೀತಿ ಕರ್ಮಗಳನ್ನು ಮೂರು ವಿಧವಾಗಿ ವಿಭಜಿಸಲ್ಪಟ್ಟಿವೆ. ಸಂಚಿತ ಕರ್ಮಗಳ ಬಗ್ಗೆ, ಪ್ರಾರಬ್ಧ ಕರ್ಮಗಳ ಬಗ್ಗೆ, ಆಗಾಮಿ ಕರ್ಮಗಳ ಬಗ್ಗೆ ನಾವು ಇವತ್ತಿನ ಆತ್ಮಜ್ಞಾನದಲ್ಲಿ ತಿಳ್ಕೊಂಡ್ವಿ ಮಾಸ್ಟರ್ಸ್. ಧನ್ಯವಾದಗಳು.